ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ಇವತ್ತು ಒಂದು ವಿಶೇಷವಾದ ಔಷಧಿ ಗುಣಗಳನ್ನು ಹೊಂದಿರತಕ್ಕಂಥ, ಮನೆಯಲ್ಲಿ ಪ್ರತಿ ದಿವಸ ಬಳಸ್ತಕ್ಕಂಥ ಎರಡೇ ಎರಡು ಪದಾರ್ಥಗಳನ್ನು ಬಳಸಿ, ನರವಳ್ಳಿ ಅಂತ ಏನು ಹೇಳ್ತೀವಿ, ಹುಲ್ಲುಗುರು ಅಂತ ಏನು ಹೇಳ್ತೀವಿ, ಕೆಲವು ಪ್ರದೇಶಗಳಲ್ಲಿ ಕೆಲವು ಕೆಲವು ಬೇರೆ ಬೇರೆ ಹೆಸರುಗಳಿಂದ ಕರೀತಾರೆ ಸ್ನೇಹಿತರೆ. ಈ ಒಂದು ಸಮಸ್ಯೆ ಇರ್ತಕ್ಕಂಥವ್ರು ಸಾಮಾನ್ಯವಾಗಿ ಕತ್ತಿನ ತಳಭಾಗದಲ್ಲಿ, ಕಂಕಳ ಕೆಳಗಡೆ, ಎಲ್ಲೆಲ್ಲಿ ದೇಹದಲ್ಲಿ ಬೇಡದೇ ಇರತಕ್ಕಂಥ ವಸ್ತು, ತ್ಯಾಜ್ಯ, ಅದನ್ನು ಈ ಚರ್ಮದ ಮೂಲಕ ದೇಹ ಏನು ಮಾಡುತ್ತೆ, ಹೊರ ಹಾಕುತ್ತೆ. ಸ್ನೇಹಿತರೆ, ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ದೇಹದಲ್ಲಿ ಬೇಡದೇ ಇರತಕ್ಕಂಥ ಪದಾರ್ಥಗಳನ್ನು ಚರ್ಮದ ಮೂಲಕ, ಕೆಲವೊಮ್ಮೆ ನಮ್ಮ ಚರ್ಮದ ಮೂಲಕ ದೇಹ ಹೊರ ಹಾಕಿದಾಗ ಅಲ್ಲಿ ಬರ್ತಕ್ಕಂಥ ಆ ಒಂದು ನರಹುಳ್ಳಿ ಅಂತ ಏನು ಹೇಳ್ತೀವಿ, ಅದು ಹುಲ್ಲುಗುರು ಅಂತ ಏನು ಹೇಳ್ತೀವಿ, ಸಾಮಾನ್ಯವಾಗಿ ಅದನ್ನು ಆಪ್ರೇಷನ್ ಮಾಡಿಸ್ಬೇಕು ಅಂತ ನಮ್ಮ ಸ್ನೇಹಿತರೆಲ್ಲ ಯೋಚನೆ ಮಾಡ್ತಾರೆ. ಕೆಲವರು ಬಂದಿರತಕ್ಕಂಥವ್ರೆಲ್ಲ ಇದನ್ನು ಆಪ್ರೇಷನ್ ಮಾಡಿ ಸರಿ ಮಾಡಬೇಕಂತ. ಈ ಒಂದು ಸಮಸ್ಯೆ ಇರ್ತಕ್ಕಂಥವ್ರಿಗೆ ಮನೆಯಲ್ಲೇ ಯಾವ ಯಾವ ಒಂದು ಸುಲಭವಾದ ವಿಧಾನವನ್ನು ಮಾಡಿ ಅದನ್ನು ಸರಿ ಮಾಡ್ಕೋಬೋದು, ಸಂಪೂರ್ಣವಾಗಿ ಅದನ್ನು ಶಮನ ಮಾಡ್ಬೋದು ಅನ್ನೋದ್ರ ಬಗ್ಗೆ ಒಂದು ಸರಳವಾದ ಮಾಹಿತಿಯನ್ನು ಇವತ್ತು ನಾನು ಕೊಡ್ತೀನಿ ಸ್ನೇಹಿತರೆ. ನೀವೇನು ಮಾಡಬೇಕಾಗಿಲ್ಲ. ನರಹುಳ್ಳಿಗೆ ಏನು ಮಾಡ್ತೀರಾ ಅಂತಂದರೆ, ಶುದ್ಧವಾದ ತೊಳೆದಿರ್ತಕ್ಕಂಥ ದಾರದಿಂದ ಅದನ್ನು ಕಟ್ಟಬೇಕು. ಮೊದಲು ಅದನ್ನು ಕಟ್ಟಿ ಅದಕ್ಕೆ ಸುಣ್ಣ ಮತ್ತು ಅಡುಗೆ ಸೋಡವನ್ನು ಮಿಶ್ರಣ ಮಾಡಿ ಸ್ನೇಹಿತರೆ. ಒಂದೆರಡೆರಡು ಚಿಟಿಕೆ ಸುಣ್ಣ ಮತ್ತು ಒಂದೆರಡು ಚಿಟಿಕೆ ಅಡುಗೆ ಸೋಡವನ್ನು ಮಿಶ್ರಣ ಮಾಡಿ ಸಂಪೂರ್ಣವಾಗಿ ಒಂದು ಕಾಟನ್ನಿಂದ ತೆಗೆದುಕೊಂಡು ಒಂದು ಬಡ್ಸ್ ತೆಗೆದುಕೊಳ್ಳಿ. ಅದರಲ್ಲಿ ಆ ಕಟ್ಟಿದ ಮೇಲೆ ಅದರ ಭಾಗಕ್ಕೆ ಹಚ್ತಾ ಬಂದರೆ ಸಂಪೂರ್ಣವಾಗಿ ಅದು ಕಟ್ಟಿರ್ತಕ್ಕಂಥ ಮುಂದೆ ಸಂಪೂರ್ಣವಾಗಿ ಉದುರೋಗುತ್ತೆ ಸ್ನೇಹಿತರೆ. ಯಾವುದೇ ರೀತಿ ರಕ್ತಸ್ರಾವ ಕೂಡ ಆಗೋದಿಲ್ಲ. ಸೊ ನೀವು ಹಾಗೆ ಹಚ್ಚಿದ್ರೆ ಏನಾಗುತ್ತೆ ಅಂತ ಅಂದರೆ ಅದು ಚರ್ಮಕ್ಕೆಲ್ಲ ಅಂಟ್ಕೊಳ್ಳುತ್ತೆ ಮತ್ತು ಅದರ ಬೇರು ಸಂಪೂರ್ಣವಾಗಿ ಹೋಗೋದಿಲ್ಲ. ಅದಕ್ಕೆ ಏನು ಮಾಡಬೇಕಂತಂದರೆ ಒಂದು ಸಣ್ಣ ದಾರದಲ್ಲಿ ಅದನ್ನು ಕಟ್ಟಿ, ಗಟ್ಟಿಯಾಗಿ ಕಟ್ಟಿ ಆಮೇಲೆ ಅದನ್ನು ಹಚ್ತಾ ಬಂದರೆ ಸಂಪೂರ್ಣವಾಗಿ ಅದು ಉದುರಿ ಹೋಗುತ್ತೆ, ಬೇರು ಸಮೇತ ಉದುರೋಗುತ್ತೆ. ಈ ಒಂದು ಅದ್ಭುತವಾದ ಒಂದು ಮನೆಮದ್ದನ್ನು ಮಾಡಿ ಬಳಸಿ ಈ ಒಂದು ಸಮಸ್ಯೆಯಿಂದ ಹೊರಗಡೆ ಬನ್ನಿ ಅಂತ ಈ ಮೂಲಕ ನಾನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸ್ನೇಹಿತರು ಹೊಸಬರು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಶ್ರೀ ಶಿವಾನಂದ ಆಶ್ರಮ, ನೆಲಮಂಗಲ, ಬಸವನಹಳ್ಳಿ, ನೆಲಮಂಗಲ ರೈಲ್ವೆ ಸ್ಟೇಷನ್ ಹತ್ರ. ಇಲ್ಲಿ ಕುಡಿತದ ಚಟಕ್ಕೆ ದಾಸರಾಗಿರೋರಿಗೆ ಔಷಧಿಯನ್ನು ಕೊಡ್ತೀವಿ. ಮತ್ತು ಕಣ್ಣಿನ ದೂರದೃಷ್ಟಿ ದೋಷ, ಹತ್ತಿರ ದೃಷ್ಟಿ ದೋಷ ಮತ್ತು ಕಣ್ಣಿನ ಪೊರೆ ಇರತಕ್ಕಂಥವ್ರಿಗೆ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿ ಹನಿಗಳನ್ನು ನಾವಿಲ್ಲಿ ಹಾಕ್ತೀವಿ. ಅನೇಕ ಸಾವಿರಾರು ಜನ ಇದರ ಪ್ರಯೋಜನವನ್ನು ಪಡ್ಕೊಂಡಿದ್ದಾರೆ. ಸಮಸ್ಯೆ ಇರತಕ್ಕಂಥವ್ರು ಇಲ್ಲಿ ಬನ್ನಿ, ಈ ಸಮಸ್ಯೆಗೆ ತಕ್ಕ ಪರಿಹಾರವನ್ನು ಪಡ್ಕೊಳ್ಳಿ ಅಂತ ಈ ಮೂಲಕ ನಾನು ಕೇಳ್ಕೊಳ್ತೀನಿ. ನಮಸ್ಕಾರ ವೀಕ್ಷಕರೇ.